ballary ಯಲ್ಲಿ ಶ್ರೀರಾಮುಲು ಅವ್ರನ್ನ ಮಣಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ರಣತಂತ್ರವನ್ನು ರೂಪಿಸ್ತಾ ಇದೆ. ಇಲ್ಲಿ ಶ್ರೀರಾಮುಲು ಸೋಲಿಸೋಕೆ ಕಾಂಗ್ರೆಸ್ನ ತ್ರಿಮೂರ್ತಿಗಳು ಒಂದಾಗಿದ್ದಾರೆ. ಅನೇಕ ಕಡೆ ಅನೇಕ ರೀತಿಯ ಸ್ಟ್ರಾಟಜಿಗಳು ನಡೀತಾ ಬರ್ತಾ ಇದೆ ಪರಸ್ಪರ ಈ ಒಂದು ಸ್ಪರ್ಧೆಗಳ ವಿಚಾರದಲ್ಲಿ. ಶ್ರೀರಾಮುಲು ಅವರನ್ನು ಸೋಲಿಸಬೇಕು ಅಂತ ಹೇಳಿ ಕಾಂಗ್ರೆಸ್ನ ಮೂರು ಜನ ಲೀಡರ್ಗಳು ಒಂದಾಗಿದ್ದಾರೆ. ಗ್ರೌಂಡ್ ರಿಪೋರ್ಟ್ನ ಪ್ರಕಾರ ಶ್ರೀರಾಮುಲು ಅವರು ಈ ಬಾರಿ ಗೆಲ್ಲೋದು ಕಷ್ಟ ಇದೆ ballary ಯಲ್ಲಿ. ಗ್ರೌಂಡ್ ರಿಪೋರ್ಟ್ ನಾವು ಚೆಕ್ ಮಾಡಿಕೊಂಡಾಗ ಶ್ರೀರಾಮುಲು ಅವರು ಗೆಲ್ಲೋದು ತುಂಬ ಕಷ್ಟ ಇದೆ. ಸಚಿವ ನಾಗೇಂದ್ರ, ನಾರಾ ಭರತ್ ರೆಡ್ಡಿ, ಕಂಪ್ಲಿ ಗಣೇಶ್ ಮೂರು ಜನ ಸೇರಿಕೊಂಡು ಶ್ರೀರಾಮುಲು ಅವ್ರನ್ನ ಸೋಲಿಸಲೇಬೇಕು ಅಂತೇಳಿ ಒಂದು ಮೆಗಾ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ballary ಯಲ್ಲಿ ಕಾಂಗ್ರೆಸ್ ಗೆಲ್ಲಿಸಬೇಕು ಅಂತ ಹೇಳಿ ತ್ರಿಮೂರ್ತಿಗಳ ಒಗ್ಗಟ್ಟು ಪ್ರದರ್ಶನ ಇಲ್ಲಿ ಆಗ್ತಾ ಇದೆ. BJP ಅಭ್ಯರ್ಥಿ ರಾಮುಲು ಅವ್ರನ್ನ ಸೋಲಿಸಬೇಕು ಅಂತ ಹೇಳಿ ಈ ಮೂರು ಜನ ಲೀಡರ್ಗಳು ಸೇರಿಕೊಂಡು ಒಂದು ಬಲವಾದಂಥ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಡೀಟೇಲ್ಸ್ ಕೊಡಲಿಕ್ಕೆ ನಮ್ಮ ballary ಪ್ರತಿನಿಧಿ ಇದ್ದಾರೆ. ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರು?
ರಮಾಕಾಂತ್, ಏನಂತ ಹೇಳಿದ್ರೆ ballary ಗಣಿ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಪ್ರಭಾವವನ್ನು ಹೊಂದಿದ್ದಂತಹ ಶ್ರೀರಾಮುಲನ ಶತಾಯಗತಾಯ ಮಣ್ಣು ಮುಗಿಸಬೇಕು, ಜಿಲ್ಲೆಯ ಪ್ರಭಾವದ ವಲಯದಿಂದ ರಾಮುಲು ಅವರನ್ನ ಹಿಂದೆ ಸರಿಸಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಈಗ ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇರುವಂತದ್ದು. ಅಂದ್ರೆ ಏನಂತ ಹೇಳಿದ್ರೆ ಇಲ್ಲಿ ಕಂಪ್ಲಿಯ ಗಣೇಶ್ ಆಗಿರ್ಬೋದು, ballary ಯ ನಾರಾ ಭರತ್ ರೆಡ್ಡಿ ಆಗಿರ್ಬೋದು ಮತ್ತು ಅದೇ ರೀತಿಯಾದ ಗ್ರಾಮೀಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸಚಿವರು ಕೂಡ ಆಗಿರ್ತಕ್ಕಂಥ ನಾಗೇಂದ್ರ ಕೂಡ ಒಟ್ಟಾಗಿರುವಂತದ್ದು ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿರುವಂತದ್ದು. ಎಲ್ಲಾ ದಿಕ್ಕಿನಲ್ಲೂ ಕೂಡ ಮೂರು ತ್ರಿಮೂರ್ತಿಗಳು ಒಂದಾಗಿ ballary, ಕಂಪ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡೋದ್ರ ಮೂಲಕ ಶ್ರೀರಾಮುಲನ್ನ ಹಣಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂತದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹೇಗೆ ಒಗ್ಗಟ್ಟು ಅಂದರೆ ಯಾವ ಥರ ಒಗ್ಗಟ್ಟು, ಹಣಿಯೋದು ಅಂದರೆ ಹೇಗೆ?
ಅಂದ್ರೆ ಈ ಮುಂಚೆ ಒಳ ಆಂತರಿಕ ಬೇಗುದಿ ಕಾಂಗ್ರೆಸ್ನ ಕಾಡ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ನಾರಾ ಭರತ್ ರೆಡ್ಡಿ ಆಗಿರ್ಬೋದು ಮತ್ತು ನಾಗೇಂದ್ರ ಆಗಿರ್ಬೋದು, ಇಬ್ರು ಕೂಡ ಒಂದಿಷ್ಟು ಮುನಿಸು ಕೂಡ ಇತ್ತು ಅವರಿಗೆ. ಆದ್ರೆ ಸಾಂಪ್ರದಾಯಿಕ ಎದುರಾಳಿ ಶ್ರೀರಾಮುಲು ಆಗಿರೋದ್ರಿಂದ ಕಂಪ್ಲಿಯಲ್ಲಿ ಸ್ವತಃ ರಾಮುಲು ಅವರ ಅಳಿಯನೇ ಎದುರಾಳಿ ಗಣೇಶ್ ಅವರಿಗೆ, ಇಲ್ಲಿ ಗ್ರಾಮೀಣದಲ್ಲಿ ಖುದ್ದು ಶ್ರೀರಾಮುಲು ಅವರೇ ನಾಗೇಂದ್ರ ಅವರಿಗೆ ಎದುರಾಳಿ ಮತ್ತು ಈ ನಾರಾ ಭರತ್ ರೆಡ್ಡಿ ಅವರಿಗೆ ಸೋಮಶೇಖರ್ ರೆಡ್ಡಿ ಸೋದರನ ಎದುರಾಳಿ. ಹಾಗಾಗಿ ಈ ಮೂವರ ಶತ್ರು ಒಂದೇ ಆಗಿರೋದ್ರಿಂದ ನಾವೆಲ್ಲ ಒಗ್ಗಟ್ಟಿನಿಂದ ಆತನನ್ನು ಸೋಲಿಸಿದ್ರೆ ನಮಗೆ ಜಿಲ್ಲೆಯಲ್ಲಿ ಮುಂದೆ ಸಮಸ್ಯೆ ಇರುತ್ತದೆ ಅನ್ನೋ ಕಾರಣಕ್ಕೆ ಮೂವರು ಒಗ್ಗಟ್ಟಾಗಿರೋದು ರಮಾಕಾಂತ್.
ರೆಡ್ಡಿ ಅವ್ರ ಕತೆ ಏನು?
ಸದ್ಯದ ಮಟ್ಟಿಗೆ ರೆಡ್ಡಿ ಅವರದು ಒಂದು ರೀತಿ ತ್ರಿಶಂಕು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ballary ಗೆ bjpಗೆ ಬಂದ್ರು ಕೂಡ ಅವರು ballary ಗೆ ಕಾಲಿಡದಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದು ಮತ್ತು ರೆಡ್ಡಿ ಬಂದು ಕೂಡ ಹಳೆ ಮುನಿಸಿನ ಕಾರಣದಿಂದಾಗಿ ಸೋಮಶೇಖರ್ ರೆಡ್ಡಿ ಕೂಡ bjpಯಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳದೆ ಇರುವಂತದ್ದು ಸದ್ಯಕ್ಕೆ ಶ್ರೀರಾಮುಲುಗೆ ತಲೆನೋವಾಗಿರುವಂತದ್ದು ರಮಾಕಾಂತ್.
Okay, thank you.